ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಆನಂದಪುರ ಹೋಬಳಿ ಹಿರೇಮನೆ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 3 ಎಕರೆ ಜಮೀನನ್ನು ಪುರಪೆಮನೆ ಗ್ರಾಮದ ರಾಮಮೂರ್ತಿ ಎಂಬುವರು ಒತ್ತುವರಿ ಮಾಡಿ ಬೇರೆಯವರಿಗೆ ಮಾರಾಟ ಮಾಡುವ ಹುನ್ನಾರ ನಡೆಸುತ್ತಿದ್ದು, ಗ್ರಾಮಸ್ಥರು ಅದನ್ನು ತಡೆದು ಸಾಗರ ತಹಶೀಲ್ದಾರ್ ಅವರ ಗಮನಕ್ಕೆ ತಂದಿದ್ದು, ತಹಶೀಲ್ದಾರ್ ನೇತೃತ್ವದಲ್ಲಿ ಹಿರಿಮನೆ ಗ್ರಾಮ ಪಂಚಾಯಿತಿ ವತಿಯಿಂದ ಸರ್ಕಾರಿ ಪ್ರದೇಶ ಎಂದು ನಾಮಫಲಕವನ್ನು ಅಳವಡಿಸಿರುತ್ತಾರೆ. ಆದರೆ ಯಾರೋ ಕಿಡಿಗೇಡಿಗಳು ರಾತ್ರೋರಾತ್ರಿ ಗ್ರಾಮ ಪಂಚಾಯಿತಿ ವತಿಯಿಂದ ಅಳವಡಿಸಿದ್ದ ಫಲಕವನ್ನು ತೆಗೆದುಹಾಕಿರುತ್ತಾರೆ. ಆದರೂ ಸಹ ಗ್ರಾಮ ಪಂಚಾಯಿತಿ ವತಿಯಿಂದ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಹೋಬಳಿ ಸರ್, ಹಿರೇಮನೆ ಗ್ರಾಮ. ನನ್ನ ಹೆಸರು ಆನಂದ್ ಅಂತ. ಈ ಹಿರೇಮನೆ ಸರ್ವೆ ನಂಬರಲ್ಲಿ, ಸರ್ವೆ ನಂಬರ್ 6ರಲ್ಲಿ 3 ಎಕರೆ ಜಮೀನನ್ನು, ಸರ್ಕಾರಿ ಜಮೀನನ್ನು ಪುರಪ್ಪಿ ಮನೆ ಗ್ರಾಮದ ರಾಮಮೂರ್ತಿ ಅನ್ನೋರು ಅದನ್ನು ಸರ್ಕಾರಿ ಜಾಗವನ್ನು ಮಾರಾಟ ಮಾಡೋಕೆ ಹೊರಟಿದ್ದಾರೆ. ಅದನ್ನು ನಾವು ತಡೆ ಹಾಕಿದ್ದೇವೆ. ಆಮೇಲೆ ಪಂಚಾಯತಿಗೂ ತಿಳಿಸಿ ಪಂಚಾಯತಿಯವರು ಬೋರ್ಡ್ ಹಾಕಿದರು, ಬೋರ್ಡನ್ನು ಸಹ ನಾಶ ಮಾಡಿದ್ದಾರೆ. ಅದನ್ನು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ತಕ್ಷಣ ಅದನ್ನು ಗಮನ ಹರಿಸಿ ತಹಸೀಲ್ದಾರ್ ಅದನ್ನು ಕ್ರಮ ತಗೊಳ್ಬೇಕಂತೇಳಿ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ.